ತಮಗೆಲ್ಲ ಸಾಮಾಜಿಕ ಜಾಲತಾಣಗಳ ಮೇಲೆ ನಿಗಾ ಇಡಲಿಕ್ಕೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ನಿಯೋಜನೆ ಮಾಡಿದ್ವಿ ಅಂತ ಬಹಳಷ್ಟು ಸಂದರ್ಭದಲ್ಲಿ ನಾವು ಹೇಳಿದ್ದೀವಿ. ನಮ್ಮ ಹಿರಿಯ ಅಧಿಕಾರಿಗಳು, ಇವನ್ ಗೃಹ ಮಂತ್ರಿಗಳು ಕೂಡ ಬಹಳಷ್ಟು ಬಾರಿ ಹೇಳಿದ್ದಾರೆ. ಇದು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅನ್ನುವಂಥದ್ದು ಮೊದಲು ಜಿಲ್ಲಾ ಮಟ್ಟದಲ್ಲಿ ಅಥವಾ ಘಟಕದ ಹಂತದಲ್ಲಿ ಒಂದಿರ್ತಾ ಇತ್ತು. ಇವಾಗ ನಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಒಂದು ಯೂನಿಟ್ ಇಟ್ಕೊಂಡು ಅದರಲ್ಲಿ ಒಂದು 4 ಜನ ಮೇಂಟೈನ್ ಮಾಡುವಂಥದ್ದು ಮೊದಲು ಮಾಡ್ತಾ ಇದ್ರು. ಲಾರ್ಜ್ಲಿ ನಾವು ಲಾ ಅಂಡ್ ಆರ್ಡರ್ ಆ್ಯಂಗಲಲ್ಲಿ ಏನಾದರೂ ಪೋಸ್ಟ್ಗಳು ಹಾಕುವಂಥದ್ದು, ಕಮೆಂಟ್ ಮಾಡುವಂಥದ್ದು, ವಿಡಿಯೋ ಶೇರ್ ಮಾಡುವಂಥದ್ದು ಈ ಥರದ್ದಿದ್ರೆ ಅಂಥವನ್ನ ಸ್ಪೆಸಿಫಿಕ್ ಆಗಿ ನಾವು ಟಾರ್ಗೆಟ್ ಮಾಡಿಕೊಂಡು ಸೂಪರ್ವಿಷನ್ ಮಾಡ್ತಾ ಇದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳು ಮತ್ತು ಮಾನ್ಯ ಗೃಹ ಮಂತ್ರಿಗಳು ನೀಡಿರೋ ಒಂದು ಡೈರೆಕ್ಷನ್ ಮೇಲೆ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಈಗ ಸಾಮಾಜಿಕ ಜಾಲತಾಣಗಳ ಮೇಲಿನ ನಿಗಾ ಘಟಕವನ್ನು ಮಾಡಿದ್ದೀವಿ. ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಪ್ರತಿ ಪೊಲೀಸ್ ಸ್ಟೇಷನ್ ಇರುತ್ತೆ. ಇಬ್ಬರು ಸಿಬ್ಬಂದಿಗಳು ಆ ಒಂದು ಕೆಲಸವನ್ನ ಮಾಡ್ತಾರೆ. ಅದನ್ನು ಸೂಪರ್ವೈಸ್ ಮಾಡಲಿಕ್ಕೆ ಇಮಿಡಿಯೇಟ್ ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ. ಅಲ್ಲಿಗೆ ನಮ್ಮ ಸುಮಾರು 20-22 ಸ್ಟೇಷನ್ಗಳೇನಿದಾವೆ, ಅದರಲ್ಲಿ law and order stations, traffic stations, women police station, ಆಮೇಲೆ ಸೆನ್ ಪೊಲೀಸ್ ಸ್ಟೇಷನ್ನು, ಇದೆಲ್ಲ ಸೇರಿ ಏನೋ ಒಂದು 20-22 ಪೊಲೀಸ್ ಸ್ಟೇಷನ್ ಇದೆ. ಪ್ರತಿ ಠಾಣೆಯಲ್ಲಿ ಇಬ್ಬರು ಸಿಬ್ಬಂದಿ ಮತ್ತು ಒಬ್ಬರು ಅಧಿಕಾರಿ ಈಗ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಮಾಡ್ತಾರೆ. ಹಂಗಾಗಿ ಲಾ ಅಂಡ್ ಆರ್ಡರ್ ಸಿಚುವೇಶನ್ಗಿಂತ ಹೆಚ್ಚಾಗಿ ಇವಾಗ ನಮಗೆ ಅತ್ಯಂತ ಅವಶ್ಯಕತೆ ಇರುವಂಥದ್ದು ಈ ಥರ ರೌಡಿ ಚಟುವಟಿಕೆ, ವೈಲೆನ್ಸ್ ಸ್ಪ್ರೆಡ್ ಮಾಡುವಂಥದ್ದು, ವೈಲೆನ್ಸ್ ಪ್ರಮೋಟ್ ಮಾಡುವಂಥದ್ದು, ಅದೇ ರೀತಿ ಬೇರೆ ಬೇರೆ ಇಂಡಿವಿಜುವಲ್ಸ್ಗೆ ಅಥವಾ ಕೆಲವು ಅಕೌಂಟ್ದಾರ್ ಯಾವುದೋ ಒಂದು ಪೋಸ್ಟ್ ಆಗಿದ್ರೆ ಅವ್ರಿಗೆ ಅಲ್ಲಿ ಥ್ರೆಟ್ ಮಾಡುವಂಥದ್ದು, ಆ ಥರದ್ದೆಲ್ಲ ನಡೀತಾ ಇರುತ್ತೆ. ಸೊ ಅದನ್ನು ನಿಗಾ ವಹಿಸುವಂಥ ಕೆಲಸ ಮಾಡಲಿದ್ದಾರೆ. ಸುಮಾರು 700 ಅಂತ ಅಕೌಂಟ್ಗಳನ್ನು, ಸುಮಾರು 700ರಷ್ಟು ಅಂತ ಅಕೌಂಟ್ಗಳು ಯಾರು ಪೋಸ್ಟ್ ಮಾಡ್ತಾರೆ, ಶೇರ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡುವಂಥದ್ದು ತುಂಬ ಅಬ್ಜೆಕ್ಷನಬಲ್ ಅನ್ನುವಂಥದ್ದು. ಉದಾಹರಣೆ ಅಂತಂದರೆ, ಯಾವುದೋ ಒಂದು ಇನ್ಸಿಡೆಂಟ್ ಆದಾಗ ಆ ಇನ್ಸಿಡೆಂಟಿಗೆ ಯಾರು ಅಫೆನ್ಸ್ ಮಾಡಿರ್ತಾನೆ, 307 ಮಾಡಿರ್ತಾನೆ, ಅಂದರೆ ಅಟೆಂಪ್ಟ್ ಮರ್ಡರ್ ಮಾಡಿರ್ತಾನೆ ಅಥವಾ ಡಕಾಯಿತಿ ಮಾಡಿರ್ತಾನೆ, ರಾಬರಿ ಮಾಡಿರ್ತಾನೆ, ಡ್ರಗ್ ಪೆಡ್ಲಿಂಗ್ ಮಾಡಿರ್ತಾನೆ, ಅಂಥವ್ನು ಸ್ವಲ್ಪ ಪ್ರಾಮಿನೆಂಟ್ ಇದ್ದಾನೆ ಅನ್ನೋ ಕಾರಣಕ್ಕೆ ಅಂಥವನ್ನ ಗ್ಲೋರಿಫೈ ಮಾಡ್ಬಿಟ್ಟು ಅವ್ನ ಆಪೋಸಿಟ್ ಯಾರು ಇರ್ತಾರೆ ಅವ್ರಿಗೆ ಹೋಗ್ಬಿಟ್ಟು ಅವ್ರದ್ದು ಗ್ಯಾಂಗ್ ಫುಲ್ ನಿರ್ನಾಮ ಮಾಡಬೇಕು, ಅವ್ರ ಮನೆಗಳಿಗೆ ಬೆಂಕಿ ಹಚ್ಚಬೇಕು, ಈ ಥರದ್ದೆಲ್ಲ ಪೋಸ್ಟ್ ಮಾಡಿರುವಂಥದ್ದು, ಕಮೆಂಟ್ಸ್ ಮಾಡಿರುವಂಥದ್ದು ಕಂಡು ಬಂದಿದೆ. ಹಂಗಾಗಿ ಇದೊಂದು ನಿರಂತರ ಪ್ರಕ್ರಿಯೆ. ಸದ್ಯಕ್ಕೆ ನಮ್ಮ ಅಧಿಕಾರಿಗಳು ಕಳೆದ ಒಂದು 15-20 ದಿವಸದಿಂದ ನಿರಂತರವಾಗಿ ಚಟುವಟಿಕೆಯನ್ನ ಗಮನಿಸಿ ಮತ್ತೆ ಡಾಕ್ಯುಮೆಂಟೇಶನ್ ಮಾಡಿ ವಿವರಗಳನ್ನು ತಗೊಂಡು ಲೀಗಲ್ ಒಪಿನಿಯನ್ ತಗೊಂಡು ಒಟ್ಟು ಇವತ್ತು 28 ಪ್ರಕರಣಗಳು, ಸುಮಾರು 58ಕ್ಕೂ ಹೆಚ್ಚು ರೌಡಿ ಶೀಟರ್ಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇನ್ವಾಲ್ವ್ ಆಗಿರುವಂಥದ್ದು, ಮತ್ತೆ ಸುಮಾರು 700ರಷ್ಟು ಈ ಥರ ಚಟುವಟಿಕೆಗಳಿಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಪೋರ್ಟ್ ಮಾಡುವಂಥ ಅಥವಾ ಪ್ರಾಪಗೇಟ್ ಮಾಡುವಂಥ ಅಕೌಂಟ್ಗಳ ಮೇಲೆ ನಾವು ಒಟ್ಟು 22, 28 ಪ್ರಕರಣಗಳು ದಾಖಲು ಮಾಡ್ಕೊಂಡಿದ್ದೀವಿ. ಈ ಪ್ರಕರಣಗಳ ಸಂಖ್ಯೆ ಮುಂದಿನ ದಿನ ಹೆಚ್ಚುತ್ತೆ ಮತ್ತು ಯಾರು ಈ ರೀತಿ ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮತ್ತು ಪೋಸ್ಟ್ ಮಾಡೋದು, ಅಪ್ಲೋಡ್ ಮಾಡೋದ್ರ ಮುಖಾಂತರ ಸಾರ್ವಜನಿಕ ನೆಮ್ಮದಿಯನ್ನು ಭಂಗ ಮಾಡುವಂಥದ್ದು ಮತ್ತು ಭಯ ಉಂಟು ಮಾಡುವಂಥ ಪ್ರಕ್ರಿಯೆಯಲ್ಲಿ ತೊಡಕೋತಾರೆ, ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.